ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಅಂಥವ್ರನ್ನ ಸರ್ಕಾರ ರಾಜೀನಾಮೆ ಪಡೆದದ್ದು ಇಡೀ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಭಾಳ ಒಂದು ದೊಡ್ಡ ಆಘಾತ ಮತ್ತು ಅಷ್ಟೇ ಒಂದು ಬೇಸರ ಆಗ್ಯದ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ಯದ ಅಂತ ಹೇಳ್ಬೋದು ಸರ್. ರಾಜಣ್ಣ ಅವ್ರ ವಿಷಯದಲ್ಲಿ ಮತ್ತು ಮೊದಲೇದವ್ರು ರಾಜಣ್ಣ ಅಂತಲ್ಲ, KN Nagendra ಅವರು ಕೂಡ ಬಲಿಪಶು ಆದರು. ಆದರೆ ಎಷ್ಟು ಮಟ್ಟಿಗೆ ಸರ್ಕಾರದಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಒಂದು ನ್ಯಾಯ ಅದನ್ನಂಥದ್ದನ್ನು ಇಡೀ ರಾಜ್ಯದ ಎಲ್ಲ ನಮ್ಮ ವಾಲ್ಮೀಕಿ ಸಮಾಜ ಖಂಡಿಸ್ತದೆ.
ಅಲ್ಲ, ಈಗ ನೀವು ಅವ್ರ ಪರವಾಗಿ ಬ್ಯಾಟ್ ಮಾಡ್ತೀರಾ ಹೇಗೆ ಮೇಡಮ್?
ಇಲ್ಲ, ಅವ್ರ ಪರವಾಗಿ ಅಂತಲ್ಲ, ನಾವು ಸಮಾಜದ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ. ಆ ವಾಲ್ಮೀಕಿ ಸಮಾಜದಲ್ಲಿ ಈಗ ಅವರು ಹಿರಿಯರು, ಅವರು ಒಳ್ಳೆಯವರು. ಯಾಕಂತಂದರೆ ಅವರು ಕೂಡ ನಾವು ಗೆದ್ದಂಥ ಸಂದರ್ಭದಲ್ಲಿ ಅವರೇನು ಎಲ್ಲ ಒಂದು ಪಕ್ಷಾತೀತವಾಗಿ ಎಲ್ಲ ಒಂದು ವಾಲ್ಮೀಕಿ ಸಮಾಜದ ಶಾಸಕರನ್ನು ಕರೆದು ಅವರು ಒಂದು ಕಾರ್ಯಕ್ರಮ ಮಾಡಿ ಅಭಿನಂದಿಸಿದ್ರು ಅವರು. ಅಂಥ ಒಂದು ದೊಡ್ಡ ಮನಸ್ಸಿರೋಂಥ ಒಂದು ರಾಜಣ್ಣ ಅವರು ಇವತ್ತು ಅವ್ರಿಗೆ ಕೂಡ ಒಂದು ಸಮಾಜದ ಬಗ್ಗೆ ಕಳಕಳಿ ಆದಂದಾಗ, ಅವ್ರಿಗೆ ಅನ್ಯಾಯ ಆದಾಗ ನಮಗೂ ನಾವು ಕೂಡ ಅವ್ರ ಪರವಾಗಿ ನಾವು ಮತ್ತು ಎಲ್ಲ ನಮ್ಮ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಅವ್ರ ಪರವಾಗಿ ಇದ್ದೀವಿ ಅಂತ ಹೇಳೋಂಥದ್ದು ನಾನು ಹೇಳ್ತಾ ಇದ್ದೀನಿ.
ಅಲ್ಲ, ಅವ್ರ ಪರವಾದ ಒಂದು ಹೋರಾಟ ಕೂಡ ನಡೀತಾ ಇದೆ, ಅದಕ್ಕೆ ನಿಮ್ಮ ಬೆಂಬಲ ಇದೆಯಾ ವೈಯಕ್ತಿಕವಾಗಿ?
ಇಲ್ಲಿ ವೈಯಕ್ತಿಕವಾಗಿ ಸಮಾಜಕ್ಕೆ ಯಾವುದೇ ತೊಂದರೆ ಆದಾಗ ನಮ್ಮದು ಬೆಂಬಲ ಇದ್ದೇ ಇರ್ತದೆ. ಈಗಾಗಲೇ NDA ಒಂದು ಇಂದ ವತಿಯಿಂದ ಇವತ್ತು JDS ಮತ್ತು BJP ಅವರು ಕೂಡ ಬೆಂಬಲ ಸೂಚಿಸ್ಯಾರ. ಯಾರಿಗೇ ಆಗಲಿ ಇವತ್ತು ನಮ್ಮ ಸಮಾಜಕ್ಕೊಂದು ಇತಿಹಾಸ ಅದ ವಾಲ್ಮೀಕಿ ಸಮಾಜಕ್ಕೆ. ಆದರೆ ಸರ್ಕಾರದಾಗ ಈ ರೀತಿ ಧೋರಣೆಗಳು ನೋಡಿದರೆ ಭಾಳ ಅನ್ಯಾಯ ಆಗ್ತದೆ. ಪುನಃ ಮತ್ತೊಮ್ಮೆ ಪರಿಶೀಲಿಸಿ ನಮಗೇನು ಕೊಡಬೇಕಾದ ಹಕ್ಕು ಮತ್ತು ಪುನಃ ಸಚಿವ ಸ್ಥಾನ ಇಬ್ಬರಿಗೇನು ತೆರವಾಗ್ಯಾವ ಆ ಒಂದು ಸಚಿವ ಸ್ಥಾನ ನಮ್ಮ ವಾಲ್ಮೀಕಿ ಸಮಾಜದ ಯಾರಿಗೇ ಕೊಡ್ಲವರು ಸರ್ಕಾರ ತೀರ್ಮಾನಕ್ಕೆ ಬಿಟ್ಟಿದ್ದು ನಮ್ಮವರಿಗೆ 2 ಸೀಟ್ ಕೊಡಬೇಕನ್ನಂಥ ಒತ್ತಾಯ ಅದ. ಸದಾ ಅವ್ರಿಗೆ ಬೆಂಬಲ ಕೂಡ ನಮ್ಮದಾದ.